Friends, good evening, welcome back to our YouTube channel. So ಇವತ್ತೊಂದು ರ್ಯಾಂಡಮ್, ಅಂದರೆ ಇದು ರ್ಯಾಂಡಮ್ ವ್ಲಾಗ್. ಇವತ್ತು ಇದನ್ನು ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಏನಂದರೆ ಕನಿಲೆ ಗೊತ್ತಲ್ಲ ನಿಮಗೆ? ಸೊ ಅದನ್ನು ನಾವು ಕನಿಲೆ ಅಂದರೆ ಎಂತ ಗೊತ್ತಾ ಫ್ರೆಂಡ್ಸ್?
ಎಳತ್ತು ಬಿದಿರು.
ಇದಕ್ಕೆ ಕನಿಲೆ ಅಂತ ಹೇಳೋದು, ಎಳತ್ತು ಬಿದಿರಿಗೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೇನೆ. ನಾನಲ್ಲ, ನನ್ನ ಅಮ್ಮ. ಅದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು ನೋಡಿ ಫ್ರೆಂಡ್ಸ್, ಈ ಥರ ನೀಟಾಗಿ ಕಟ್ ಮಾಡಬೇಕು ನೋಡಿ, ನೀವು ನೋಡ್ಬೋದು ಹೀಗೆ. ಇದು ಕನಿಲೆಯ ವೇಸ್ಟ್ ಫ್ರೆಂಡ್ಸ್, ಇಷ್ಟೊಂದು ವೇಸ್ಟ್ ಆಗಿದೆ ಆ್ಯಂಡ್ ಎಷ್ಟು ಸಿಕ್ಕಿದೆ. ನನ್ನಮ್ಮ ಇನ್ನೂ ಹುಡುಕ್ತಾ ಇದ್ದಾರೆ, ಇನ್ನೂ ಉಂಟಾ ಅಂತ. ಯಾಕಂದ್ರೆ ನಮ್ಮಲ್ಲಿ ಅಪರೂಪಕ್ಕೆ ಅಲ್ಲ ಇದು ಸಿಕ್ಕೋದು. ಸೊ ಹಾಗೆ ನನ್ನಮ್ಮ ಅಭಿಲಾಷೆ ಮಾಡೋದು, ಅಭಿಲಾಷೆ. ಸೊ ಆನ್ the way ನಾವು ತೋಡಿಗೆ ಬಂದಿದ್ದೇವೆ. ಯಾಕಂದರೆ ಇದು ಇಲ್ಲಿ ಕೊಕ್ಕೋ ಮರ ಬಿದ್ದಿದೆ ಅಂತ ಹೇಳಿದರು. ಸೊ ಅದನ್ನು ನೋಡಲಿಕ್ಕೆ ಬಂದು ನೋಡಿ ಫ್ರೆಂಡ್ಸ್, ಕೊಕ್ಕೋ ಈ ವರ್ಷ ಕೊಕ್ಕೋ ಗ್ರೇಟ್ ಆಗಿದೆ, ಆ ವರ್ಷನೇ ಬಿದ್ದೋಗ್ಬಿಟ್ಟಿದೆ. ಆ್ಯಂಡ್ ನೀರಿದೆ ಇಲ್ಲಿ, ಫುಲ್ ದೊಡ್ಡದಾಗಿ ನೀರು ಬರ್ತಾ ಉಂಟು. ಸೊ ನಾನು ಚಪ್ಪಲ್ ಬೇರೆ ಹಾಕ್ಕೊಂಡು ಬರಲಿಲ್ಲ, ಪಾಪಿಂದ ಕೆಳಗಡೆ ಬಿದ್ದರೆ ನನ್ನ ಫೋನ್ ಹಾಳಾಗ್ತದೆ, ನಾನು ಬಿದ್ದರೂ ಪರವಾಗಿಲ್ಲ ಅಂಥೇಳಿ ನನ್ನ ಫೋನನ್ನು ಜಾಗ್ರತೆ ಮಾಡ್ಕೊಂಡು ಬರ್ತಾ ಇದ್ದೇನೆ ನಾನು. ಸೊ ಈಗ ಮತ್ತೆ ಮನೆಗೆ ಹೋಗಬೇಕು. ಕನಿಲೆ ಎಲ್ಲ ಹಾಗೆ ಇಟ್ಟು ಬಂದಿದ್ದೇವೆ. ನನ್ನಮ್ಮ ಹೇಗೆ ಪಲ್ಯ ಮಾಡ್ತಾರೆ ಅಂತ ನಿಮಗೆ ರೆಸಿಪಿ ತೋರಿಸುವ ಅಂತೇಳಿ ರ್ಯಾಂಡಮ್ ಆಗಿ ಇವತ್ತು ವ್ಲಾಗ್ ತೆಗೆದದ್ದು ಫ್ರೆಂಡ್ಸ್. ನಾನು ಬರಲಿಕ್ಕೆ ಹೆದರಿಕೆ ಆಗ್ತಾ ಉಂಟು, ಅದರಲ್ಲಿ ಸೊಳ್ಳೆ ಬೇರೆ ಫ್ರೆಂಡ್ಸ್, ನನಗೆ ಟಾರ್ಚರ್ ಕೊಡ್ತಾ ಉಂಟು, ಒಂದಕ್ಕಿಂತ ಒಂದು ಕಚ್ತಾ ಉಂಟು ನನಗೆ ಕಾಲಿಗೆ. ಸೊ ಬನ್ನಿ ಫ್ರೆಂಡ್ಸ್ ಹೋಗುವ. ಸೊ ಫ್ರೆಂಡ್ಸ್, ಇವಾಗ ಇದನ್ನು ನೀರಲ್ಲಿ ನೆನಿಲಿಕ್ಕೆ ಹಾಕಲಿಕ್ಕೆ ತೊಗೊಂಡು ಹೋಗ್ತಾ ಇದ್ದೇವೆ. ತಗೊಂಡು ಹೋಗ್ತಾ ಇದ್ದಾರೆ ನನ್ನಮ್ಮ, ನಾನಲ್ಲ. ನೋಡಿ ಈ ಥರ ಒಂದು ಚೀಲ ತಗೊಳ್ಳಿ ಫ್ರೆಂಡ್ಸ್. ನಿಮ್ಮ ಹತ್ರ ಈ ಥರದ ಚೀಲ ಇಲ್ಲದಿದ್ದರೂ ಪರವಾಗಿಲ್ಲ, ಒಂದು ಬಟ್ಟೆಯಲ್ಲಿ ಅದು ಕಟ್ಟಿಕೊಳ್ಳಿ, ಏನಾದೊಂದು ಮಾಡಬೇಕಲ್ಲ. ಬೇಗ ದಿಂಜಲಮ್ಮ. ಏನು ಮಳೆ ಫ್ರೆಂಡ್ಸ್ ಇವತ್ತು, ನಿಲ್ತದೇ ಬರ್ತದೆ ನಿಲ್ತದೇ ಬರ್ತದೆ. I think ನಾಳೆ ನಮಗೆ ಶಾಲೆಗೆ ರಜೆ ಇರ್ಬೋದು. ಈ ಥರನೇ ಮಳೆ ಬಂದರೆ ರಜೆ ಕೊಟ್ಟರೆ ನಾಳೆ ರಜೆ. ಹೇಗಿದ್ರು ನಮ್ಮ ಸ್ಕೂಲಲ್ಲಿ ಟೀಚರ್ಸ್ನವ್ರು ಇಲ್ಲ ಈಗ ಸದ್ಯಕ್ಕೆಲ್ಲ, ಎಲ್ಲ ಪೇಪರ್ ವ್ಯಾಲ್ಯೂಯೇಷನ್ಗೆ ಹೋಗಿದ್ದಾರೆ. ನಾಳೆ ಉಂಟಾ ಇಲ್ವಾ ಗೊತ್ತಿಲ್ಲ. ಈ ಥರ ಚೀಲದಲ್ಲಿ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇನ್ನು ನೀರು ಬಿಡಿ, ಟ್ಯಾಪ್ ನೀರು ಹೀಗೆ ಆನ್ ಮಾಡ್ಕೊಳ್ಳಿ, ನೀರು ಇದಕ್ಕೆ ಹಾಕ್ಕೊಳ್ಳಿ. ಅಮ್ಮ ನೆಕ್ ಒಂದು ಉಂಟು ಜಮ್ಮ
ದೆಕ್ಕೆರೆಜೆ.
ದೆಕ್ಕೆರಿಜ. ಸೊ ಫ್ರೆಂಡ್ಸ್, ತೊಳಿಬಾರ್ದಂತೆ ಅಮ್ಮ ಹೇಳಿದರು.
ತೊಳಿಬೇಕು. ಹೀಗೆ ಕಟ್ಟಾಯಿ
ಈ ಥರ ಮಾಡಬೇಕಂತೆ ಫ್ರೆಂಡ್ಸ್, ಈ ಥರ ಮಾಡಬೇಕಂತೆ. ನೋಡಿ, ನಾನು ವಾಯ್ಸ್ ಕೇಳ್ತಾ ಉಂಟಾ ಗೊತ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ನೀರು ಬಿಟ್ಟಿದ್ದಾರೆ, ಕೇಳಿರ್ಬೋದು ನನ್ನ ವಾಯ್ಸ ಕೇಳದಿರೋದು. ನೀರಲ್ಲಿ ಹಾಕಿ ಈ ಥರ ಇಡಬೇಕು ಫ್ರೆಂಡ್ಸ್. ಇದು ಒಂದು 4-3 ಡೇಸ್, 4-3 ಡೇಸ್ ಎಷ್ಟು ದಿವಸ ಅಮ್ಮ?
2 ದಿನ.
ಅದನ್ನು ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್, ಸ್ಟೆಪ್ ಸ್ಟೆಪ್ ಆಗಿ. ಆ್ಯಂಡ್ ಇದು ಬರುವಾಗ ಸಹ ತುಂಬ ಲೇಟ್ ಆಗ್ತದೆ ಈ ವ್ಲಾಗ್ ಕಾಣಿಸ್ತದೆ. ಈಗ ಆಲ್ರೆಡಿ ತೆಗೆದ ವ್ಲಾಗೇ ಹಾಕಲಿಲ್ಲ ಅಷ್ಟೇ ಫ್ರೆಂಡ್ಸ್.
ಇವಾಗ ಹೀಗೆ ತೊಳೆಯುವುದು.
ಇವಾಗಲೂ ತೋರಿಸ್ತೇನೆ, ಕರಿಬೇಕು ನನ್ನನ್ನು.
ಫ್ರೆಂಡ್ಸ್, ಇದು ಸೆಕೆಂಡ್ ಡೇ. ನನ್ನ ಅಮ್ಮ ನಿನ್ನೆ ಕತ್ಲೆ ಮಳೆ ಬರ್ತಾ ಇತ್ತು ಅಂತ ಹೇಳಿ ಈ ಥರ ನೀರಲ್ಲಿ ಹಾಕಿಟ್ಟಿದ್ದಾರೆ. ಆ್ಯಂಡ್ ಇವಾಗ ತೊಳಿತಾ ಇದ್ದಾರೆ. ಈ ಥರ ತೊಳಿಬೇಕಂತೆ. ಉಲಾಯಿ ತೋರಿಸು ಏನ ನೋಡಿ ಫ್ರೆಂಡ್ಸ್, ಸ್ಮೆಲ್ ಉಂಟಾ?
ಹಲೋ ಫ್ರೆಂಡ್ಸ್, ಇದು ಥರ್ಡ್ ಡೇ. ಸೊ ಇವತ್ತೇ ನಾವು ಪಲ್ಯ ಮಾಡ್ತಿದ್ದೇವೆ, ಯಾಕಂದರೆ ನಿನ್ನೇನೂ ಆಗಿದೆ ತೊಳೆದಿದ್ದೇವೆ, ಮೊನ್ನೆನೂ ತೊಳೆದಿದ್ದೇವೆ. ಸೊ ಟಾಕ್ಸಿನ್ಸ್ ಏನೇ ಇದ್ದರೂ ಹೋಗಿರ್ತದೆ ಅಂತೇಳಿ ಇವತ್ತೇ ಮಾಡ್ತಿದ್ದೇವೆ, ಪಲ್ಯ ಮಾಡ್ತಿದ್ದೇವೆ. ಸೊ ಚೆನ್ನಾಗಿ ತೊಳ್ಕೊಳ್ತಿದ್ದೇವೆ. ಲಾಸ್ಟ್ ಇವತ್ತೊಂದೇ ಅಲ್ವಾ, ಸೊ ಹಾಗಾಗಿ ಇವತ್ತೇ ತೊಳ್ಕೊಳ್ತಾ ಇದ್ದೀವಿ. ನೀವು ಜಾಸ್ತಿ ದಿನವೂ ಇಡ್ಬೋದು ನಿಮ್ಗೆ ಇಷ್ಟ ಇದ್ದರೆ. ಸೊ ಫ್ರೆಂಡ್ಸ್, ಈಗ ಕನಿಲೆಗೆ ಏನೇನು ಹಾಕಬೇಕು, ಮಿಕ್ಸಿಗೆ ಏನೇನು ಓಡಿಸ್ಬೇಕಂತ ನನಗೆ ಹೇಳ್ತೇನೆ. ಫಸ್ಟಿಗೆ ಇದು ಕೊತ್ತಂಬರಿ ಆ್ಯಂಡ್ ಸ್ವಲ್ಪ ಅರಶಿನ, ತುಂಬ ಬೇಡ ಸ್ವಲ್ಪ, ಆ್ಯಂಡ್ ಸ್ವಲ್ಪ ಜೀರಿಗೆ, ಆ್ಯಂಡ್ ಇದು ಚಕ್ಕೆದ ಹುಳಿ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ಒಂದೆರಡು ಸ್ಪೂನ್ ಅಲ್ಲ, 2 ಸ್ಪೂನ್. ಆಮೇಲೆ ಒಂದು ಮೀಡಿಯಮ್ ಸೈಜ್ ನೀರುಳ್ಳಿ ಆ್ಯಂಡ್ 10 ಈ ಥರದ ಮೆಣಸು ಆ್ಯಂಡ್ 4 ಈ ಥರದ ಮೆಣಸು ಆ್ಯಂಡ್ 4 ಬೆಳ್ಳುಳ್ಳಿ. ಜಸ್ಟ್ ನೀರು ಹಾಕಿ ಇದನ್ನು ಬೇಯಲಿಕ್ಕಿಡಬೇಕು ಚಂದ ಮಾಡಿ. ಈ ಥರ ಮಣ್ಣಿನ ಪಾತ್ರದಲ್ಲೇ ಆಗಬೇಕು ಅಂತೇನಿಲ್ಲ, ಯಾವ ಪಾತ್ರದಲ್ಲಿ ಸಹ ಆಗ್ತದೆ. ಚಂದ ಬೇಯುವ ತನಕ ಈ ಥರ ಚಂದ ಮಾಡಿ ಕಣಿಲೆನ ಬೇಯಲಿಕ್ಕಿಡಬೇಕು. ನಮಗೆ ಕರಿಲಿಕ್ಕೆ ಆಗಲಿಲ್ಲ ನನ್ನನ್ನು. ಆಗಲೇ ತೋರಿಸಿದ ಸಾಮಗ್ರಿಗಳನ್ನು ಈ ಥರ ಮಿಕ್ಸಿಲಿ ಇದೇನು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು, ಮಿಕ್ಸಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು ಫ್ರೆಂಡ್ಸ್. ಇದು ಪೆಲ್ತರಿ ಅಂದರೆ ಹಲಸಿನ ಬೀಜ. ಇದು ನಿಮಗೆ ಆಪ್ಷನಲ್, ಬೇಕಿದ್ದರೆ ಮಾತ್ರ ಹಾಕಿ, ಇಲ್ಲದಿದ್ದರೆ ಬೇಡ. ಇಲ್ಲಿ ಕಡಲೆ ಬೇಯಿಸಿಟ್ಟಿದ್ದೇವೆ. ನಿಮಗೆ ಕಡಲೆ ಬೇಯಿಸುವ ಬದಲು ನಿಮಗೆ ಪದೆಂಜಿ ಸಹ ಹಾಕ್ಬೋದು, ಹೆಸರು ಕಾಳು. ನಾವಿಲ್ಲಿ ಕಡಲೆ ತಗೊಳ್ತಾ ಇದ್ದೇವೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹಾಕಿ ಫ್ರೆಂಡ್ಸ್. ಆಮೇಲೆ ಚಂದ ಮಿಕ್ಸ್ ಮಾಡ್ಕೊಳ್ಳಿ.
ಮತ್ತು ಆಗಲೇ ನೀವು ಕಟ್ ಮಾಡಿ ಇಟ್ಕೊಂಡು ಪೆಲ್ತರಿ ಬೇಕಿದ್ರೆ ಹಾಕಿ, ಆಪ್ಷನಲ್ ಅದು. ಯಾಕಂದರೆ ಪೆಲ್ತರಿ ಬೇಯಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ನನ್ನ ಅಮ್ಮ ಇವಾಗ ಇದನ್ನು ಪಿಂಗಾಣಿಯಲ್ಲಿ ಹಾಕಿಟ್ಟಿದ್ದಾರೆ. ಆಗದ ಮಿಕ್ಸಿಯಲ್ಲಿ ಕಡ್ದ ಮಸಾಲ, ಆ ಮಿಕ್ಸಿಯನ್ನು ಚಂದ ಕ್ಲೀನ್ ಮಾಡಿ ಅದರ ನೀರನ್ನು ಇದಕ್ಕೆ ಹಾಕಿದ್ದಾರೆ ಅಮ್ಮ. ನೀರು ಅದರದ್ದು ಖಾಲಿ ಆಯಿತು ಬೇಯ್ದು ಬೇಯ್ದು. ಸೊ ಹಾಗೆ ಇನ್ನು ಕಡಲೆ ಹಾಕಿ ಫ್ರೆಂಡ್ಸ್, ಕಡಲೆ ಅಥವಾ ಹೆಸರು ಕಾಳು ಏನಾದರೂ ಇದ್ದರೆ ಅದನ್ನು ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸುಲಭ ಆ್ಯಕ್ಚುಲಿ ಮಾಡಲಿಕ್ಕೆ, ಎಂಥ ಕಷ್ಟನೂ ಇಲ್ಲ. ನಾನು ಕಲ್ತಾಗೆ ಸಾಯ್ತಲ್ಲಮ್ಮ ಆಯ್ತಾ ತೆಲಿಪೋನ. ಸೊ ಈ ಥರ ಚಂದ ಮಿಕ್ಸ್ ಮಾಡ್ಕೊಂಡು ಬೇಯಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಇದನ್ನು ಕೊದಿಲಿಕ್ಕೆ ಇಡಬೇಕು ನಾವು. ಅದೇ ಬುಳು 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 ಸೌಂಡ್ ಬರ್ತದಲ್ಲ, ಈ ಥರ ಸ್ವಲ್ಪ ಜಾಸ್ತಿ ಕೊದಿಲಿಕ್ಕೆ ಇಡಬೇಕು. ಆಮೇಲೆ ಇದನ್ನು ಹಾಕುದೆ ಫ್ರೆಂಡ್ಸ್, ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಅದು ಕೊದಿಲಿಕ್ಕೆ ವಾಪಸ್ ಕಾಯಬೇಕಾಗ್ತದೆ. ಸೊ ಫ್ರೆಂಡ್ಸ್, ನೀವಿವಾಗ ಆಗಲೇ ಕಡ್ದಿಟ್ಟಂತಹ ಮಸಾಲವನ್ನು ಇದಕ್ಕೆ ಹಾಕಿ ನೋಡ್ಕೊಂಡು ಹಾಕಿ ಆಯಿತಾ ಫ್ರೆಂಡ್ಸ್.
ಮಾತ್ರ ದೊಡ್ಡದಾಗಿರುತ್ತೆ ಕೋಳಿ, ಇಲ್ಲದ್ರೆ ಚೆಲ್ತದೆ.
ಹೌದು, ನನ್ನ ಅಮ್ಮನ ಥರ ಕಂಜೆಸ್ಟೆಡ್ ಆಗಿ ಪಾತ್ರವನ್ನು ತಗೊಳ್ಬೇಡಿ. ನೋಡಿ, ನಮ್ಮ ಅಕ್ಕನ ಥರ ಬಿಸ್ಕೆಟ್ ಎಲ್ಲ ತಿನ್ಕೊಳ್ಳಿ. ಆಗ ಹೇಳಿದ್ಲು ಫ್ರೆಂಡ್ಸ್, ನನಗೆ ಈ ಬಿಸ್ಕೆಟ್ ಇಷ್ಟ ಇಷ್ಟ ಇಲ್ಲ ಬೇಡ ಅಂತ. ಇವಾಗ ಅದನ್ನೇ ಮುಕ್ಕೊಂತಿದ್ದಾಳೆ ಮುಕ್ಕೊಂತಿದ್ದಾಳೆ.
ಬೇರೆ ಎಂತ ಇಲ್ಲ ನಿನಗೆ.
ತಿನ್ ತಿನ್ ನೋಡಿ, ಅದೀಗ ಬೀಳಲಿಕ್ಕಿತ್ತು. ನಾನಾಗೆಲ್ಲ ಮಾಡಿ ಬೀಳ್ತಿದ್ರೆ ನನಗೆ ನೆರಡೆ ಸಿಕ್ತಿತ್ತು. ಫ್ರೆಂಡ್ಸ್, ಈಗ ಮಸಾಲೆ ಎಲ್ಲ ಹಾಕಿ ಕೊದಿಲಿಕ್ಕೆ ಆಗ್ತಾ ಬಂತು. ಸೊ ಈಗ ಸ್ವಲ್ಪ ತೆಂಗಿನಕಾಯಿ ಹಾಕಬೇಕು. ನಮ್ಮ ಹಾಕ್ತಾರೆ ತೆಂಗಿನಕಾಯಿ, ಹುರಿದಿಟ್ಟ ತೆಂಗಿನಕಾಯಿ.
ಒಂಚೂರು ಕೋಡೆ ಗೊತ್ತಿದೆ.
ಅವನು ಸ್ವಲ್ಪ ಹುರಿದಿಟ್ಟ ತೆಂಗಿನಕಾಯಿ ಫ್ರೆಂಡ್ಸ್, ಸ್ವಲ್ಪ ಹುರಿದಿಟ್ಟಿದ್ದಾರಂತಮ್ಮ. ಈ ಥರ ತೆಂಗಿನಕಾಯಿನ ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ತುಂಬ ಹಾಕ್ಬೇಡಿ, ಸ್ವಲ್ಪ ಸಾಕು. ಕುದಿಸಿ ಇಡಬೇಕು. ಅದಕ್ಕೆ ಮೆಣಸು, ಖಾರ, ಉಪ್ಪು, ಹುಳಿ ಏನಾದರೂ ಕಮ್ಮಿ ಆಗಿದೆ ನೀವು ಹಾಕ್ಕೊಳ್ಳಿ, ಅದು ನಿಮಗೆ ಬಿಟ್ಟದ್ದು ಅಷ್ಟೇ ಫ್ರೆಂಡ್ಸ್. ಆಮೇಲೆ ಒಂದು ಒಗ್ಗರಣೆ ಕಾಯಿಸಿ ಹಾಕಿದರೆ ಆಯ್ತಾಯ್ತಾ ಫ್ರೆಂಡ್ಸ್. ನಂಗೆ ಸ್ವಲ್ಪ ನನ್ನ ತಮ್ಮ ವೀಡಿಯೋ ಕಾಲ್ ಮಾಡ್ತೇನೆ, ಸೊ ಅವನ ಹತ್ರ ಮಾತಾಡ್ತಿದ್ದೇನೆ, ಹಾಗೆ ನನಗೆ ವೀಡಿಯೋ ತೆಗಿಲಿಕ್ಕಾಗಲಿಲ್ಲ. ಸೊ ಇದು ಒಗ್ಗರಣೆ ಒಂದು ಹಾಕಿದರೆ ಆಯಿತು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ನಮ್ಮ kanile palya ತಿನ್ನಲು ಸಿದ್ಧವಾಗಿದೆ.